ಪ್ರೀತಿಯ ಮಕ್ಕಳಿಗೆ ಸ್ವಾಗತ. Welcome to everyone. ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡನ ಈಸಿ ಮಾಡ್ಕೋಬೇಕು ಅಂದರೆ ಕನ್ನಡದಲ್ಲಿರುವ ಕಠಿಣ ಪದಗಳನ್ನ ನಾವು ಕಲಿಬೇಕು. ಹಾಗಾದರೆ ಕನ್ನಡದಲ್ಲಿರುವ ಕಠಿಣ ಪದಗಳನ್ನ ಹೇಗೆ ಓದೋದು, ಬರೆಯೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ತರ್ಜುಮೆ. ತ ಜಾಕೊಂಬು ಜು ಅರ್ಕಾವತ್ತು ಮೆ, ತರ್ಜುಮೆ. ತಾಗೆ ಟಿ ಎ, ಅರ್ಕಾವತ್ ಫಸ್ಟ್ ಸೌಂಡ್ ಬರುತ್ತೆ, ಹಾಗಾಗಿ ಆರ್, ಜೂಗೆ ಜೆ ಯು, ಮೆ ಎಂ ಇ, ತರ್ಜುಮೆ. ನೆಕ್ಸ್ಟ್ ವರ್ಡ್ ತ್ರಿಶತಿ. ತಿ ಬರ್ದು ರಾವತ್ತು ಶ ತಾಗುಡಿಸು ತಿ, Trishati. T R I S H A T I, Trishati. Next ಸದ್ಭಕ್ತ. ಸಾ ಬರ್ದು the sound ಬರುತ್ತೆ, ಅದರ ಪೂರ್ತಿ ಲೆಟರ್ ದಾ ಬರ್ದು. ನೆಕ್ಸ್ಟ್ ಭಾ ಸೌಂಡ್ಗೆ ಒತ್ತಕ್ಷರ ಭಾ ಬರ್ದು ಕಾ ಬರ್ದು ತಾವತ್ ಬರೆದ್ರೆ ಸದ್ಭಕ್ತ ಆಗುತ್ತೆ. S A first the sound ಬರುತ್ತೆ, ಅದಕ್ಕೆ ಡಿ ಭಾ ಬಿ ಹೆಚ್ ಎ ತಾಗೆ ಕೆ ಟಿ ಎ, ಸದ್ಭಕ್ತ. ನೆಕ್ಸ್ಟ್ ಅತ್ಯಾದರ್ಶ. ಆ ಬರ್ದು ತ ಇಲ್ಲಿ ತ ಯಾವತ್ತು ದ ಶ ನಂತರ ಅರ್ಕವತ್ತು. ಯಾವಾಗಲೂ ಅಷ್ಟೇ ಅರ್ಕಾವತ್ನ ಅಕ್ಷರದ ನಂತರ ಬರಿಬೇಕು, ಆದರೆ ಪ್ರೊನೌನ್ಸ್ ಮಾಡುವಾಗ ಫಸ್ಟ್ ಹಾಗೆ ಎ ತ್ಯ ಫಸ್ಟ್ ಟಿ ಸೌಂಡ್ ಬರುತ್ತೆ, ಸೊ ಅದಕ್ಕೆ ಟಿ ಯ Y A D A R S H A, ಅತ್ಯಾದರ್ಶ. Next ವ್ಯಕ್ತಿತ್ವ. ವಾ ಬರ್ದು ಯಾವತ್ತು ಕಾಗುಡಿಸು ಕೀಗೆ ತಾವತ್ತು ತಾಗೆ ವಾವತ್ತು, ವ್ಯಕ್ತಿತ್ವ. V Y A K T I T W A, ವ್ಯಕ್ತಿತ್ವ. ನೆಕ್ಸ್ಟ್ ಸುಸ್ಪಷ್ಟತೆ. ಸಾಕೊಂಬು ಸು ಸಾಗೆ ಪಾವತ್ತು ಷ್ಟ ಶಾಗೆ ಟಾವತ್ತು ತ ಏತ್ವ ತೆ, ಸುಶ್ ಸುಸ್ಪಷ್ಟತೆ. ಎಸ್ ಯು ಸು ಸ್ಪ ಎಸ್ ಪಿ ಎ ಷ್ಟ ಎಸ್ ಎಚ್ ಟಿ ಎ ತೆ ಟಿ ಇ, ಸುಸ್ಪಷ್ಟತೆ.
ನೆಕ್ಸ್ಟ್ ತನ್ನಿಚ್ಛೆ. ತಾ ಬರೆದು ನಾಗುಡಿಸು ನೀ, ತನ್ನಿ, ನೀಗೆ ಒತ್ತಿ ಹೇಳ್ತಾ ಇದ್ದೀವಿ. ಸೊ ನೀಗೆ ನಾವತ್ತು, ಮತ್ತು ಚೇ, ಚೇ ಕೂಡ ಒತ್ತಿ ಹೇಳ್ತಾ ಇದ್ದೀವಿ, ಹಾಗಾಗಿ ಚೇಗೆ ಚಾವತ್ತು. ತನಿಚೆ ಅಲ್ಲ, ಇದು ತನ್ನಿಚ್ಛೆ. ಸೊ ನೀ ಮತ್ತು ಚೇನ ಒತ್ತಿ ಹೇಳಿರೋದ್ರಿಂದ ಆ ಎರಡು ಅಕ್ಷರಗಳಿಗೆ ಒತ್ತಕ್ಷರನ ಬರಿಬೇಕು. T A double N I C H C H E ತನ್ನಿಚ್ಛೆ. Next ದೈವೇಚ್ಛೆ. They ಬರೆದು ಐವತ್ತು, ವೇಗೆ ದೀರ್ಘ, ದೈವೇ ಛೆ, ಛೆಗೆ ಚಾವತ್ತು. ಡಿ ಎ ಐ ದೈ, ವೇ ವಿ ಇ, ಛೆಗೆ ಮತ್ತೆ C H C H E. Next ಸದ್ಗ್ರಂಥ. ಸದ್ಗ್ರಂಥ. ಸಾ ಬರ್ದು ದಾ ಬರ್ದು ಗಾವತ್ತು ಮತ್ತು ರಾವತ್ತು. ನೆಕ್ಸ್ಟ್ ಗ್ರಂಥ ಅಂತ ಮಧ್ಯ ನ ಸೌಂಡ್ ಬರುತ್ತೆ, ಹಾಗಾಗಿ ಅನುಸ್ವಾರ ಥ, ಸದ್ಗ್ರಂಥ. S A D G R A ಸದ್ಗ್ರ, ಅನುಸ್ವಾರಕ್ಕೆ ನ ಸೌಂಡ್ ಬಂದರೆ ಹಾಗಾಗಿ ಎನ್ ಥ, ಟಿ ಹೆಚ್ ಎ ಸದ್ಗ್ರಂಥ. ಈ ವಿಡಿಯೋದಲ್ಲಿ ಒಂದು ಪಕ್ಷಿಯ ಸೌಂಡ್ ಕೇಳಿಸುತ್ತೆ. ಅದು ನಿಮಗೆ ಯಾವ ಪಕ್ಷಿಯ ಸೌಂಡ್ ಅಂತ ಗೊತ್ತಿದ್ರೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ನಿಸ್ವಾರ್ಥ. ನಾಗುಡಿಸು ನೀ, ಸ ಇಡ್ಲಿ ಸ, ವಾವತ್ತು, ಹಾಗೆ ಥಾ ಬರೆದು ಅರ್ಕಾವತ್ತು. ನಿಸ್ವಾರ್ಥ. ಎನ್ ಐ ನಿ ಸ್ವ, ಎಸ್ ಡಬ್ಲ್ಯೂ ಎ ಸ್ವ, ತ ಆರ್ ಟಿ ಎಚ್ ಎ ನಿಸ್ವಾರ್ಥ. ಆ ಪಕ್ಷಿಯ ಸೌಂಡು ನಿಮಗೆಲ್ಲ ಪರಿಚಯ ಇದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಆ ಸೌಂಡನ್ನ ಐಡೆಂಟಿಫೈ ಮಾಡಿ ಸರಿಯಾದ ಉತ್ತರ ಕಳಿಸ್ತೀರಾ ಅಂತ ನೋಡ್ತೀನಿ. ಸೊ ಆ ಪಕ್ಷಿಯ ಹೆಸರನ್ನ ಎಲ್ಲ ಕಳಿಸ್ತೀರಲ್ವಾ ಕಮೆಂಟ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.